Hi friends, welcome to my channel. ನಾನು ಚೆನ್ನಾಗಿದ್ದೀನಿ, I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ಏನಂದರೆ ನಾಳೆ ಮಾರ್ಚ್ ಮೂರು ಭಾನುವಾರ. ಸೊ ನಾಳಿನ ಭಾನುವಾರನ ನಾವು ಪೋಲಿಯೋ ಭಾನುವಾರ ಅಂತ ಕೂಡ ಕರಿಬೋದು. ನಾಳೆ ಏನಾಗುತ್ತೆ ಅಂದರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮತ್ತು ಬಸ್ ನಿಲ್ದಾಣಗಳಲ್ಲಿ, ರೈಲ್ವೆ ನಿಲ್ದಾಣಗಳಲ್ಲಿ, ಕೆಲವೊಂದು ದೇವಸ್ಥಾನಗಳಲ್ಲಿ, ಹೀಗೆ ಇನ್ನೂ ಹಲವಾರು ಇತ್ಯಾದಿ ಸ್ಥಳಗಳಲ್ಲಿ ಪೋಲಿಯೋ ಬೂತ್ಗಳನ್ನು ತೆರೆದಿರಲಾಗುತ್ತೆ. ಸೊ ಏನಂದರೆ ನಮ್ಮ ಭಾರತ ಈಗಾಗಲೇ ಹದಿಮೂರು ವರ್ಷಗಳಿಂದ ಪೋಲಿಯೋ ವೈರಸ್ ಮುಕ್ತ ಭಾರತ ಆಗಿದೆ. ಆದರೆ ಇನ್ನು ನಮ್ಮ ಭಾರತದ ನೆರೆ ರಾಷ್ಟ್ರಗಳಲ್ಲಿ ಈ ಪೋಲಿಯೋ ವೈರಸ್ನ ಭೀತಿ ಇನ್ನೂ ಕಾಡ್ತಾನೇ ಇದೆ. ಸೊ ನಮ್ಮ ನೆರೆ ರಾಷ್ಟ್ರದಲ್ಲಿರುವಂತಹ ವೈರಸ್ನ ಭೀತಿ ನಮ್ಮ ಭಾರತಕ್ಕೆ ಮತ್ತೆ ಮರುಕಳಿಸಬಹುದು. ಹಾಗಾಗಿ ನೀವೇನು ಮಾಡಿ ಅಂದರೆ, ಈ ಹಿಂದೆ ಪ್ರತಿ ಬಾರಿಯೂ ನೀವು ಪೋಲಿಯೋ ಲಸಿಕೆಯನ್ನು ಹಾಕ್ಸಿರಬಹುದು. ಆದರೂ ಕೂಡ ನಾಳೆ ಭಾನುವಾರವನ್ನು ನಿರ್ಲಕ್ಷಿಸದೆ ನಿಮ್ಮ ಮು ಐದು ವರ್ಷದೊಳಗಿನ ಎಲ್ಲ ಮಕ್ಕಳಿಗೂ ನಾಳೆ ತಪ್ಪದೆ ಏನು ಮಾಡಿ ಅಂದರೆ ಎರಡು ಹನಿ ಪೋಲಿಯೋ ಲಸಿಕೆಯನ್ನು ಹಾಕಿಸಿ. ಯಾಕಂದರೆ ಇದು ಉಚಿತ, ನೆನಪಿರಲಿ, ಇದು ಉಚಿತ. ಮತ್ತು ನಿಮ್ಮ ನೆರೆಹೊರೆಯವ್ರಿಗೂ ತಿಳಿಸಿ, ನಿಮ್ಮ ಸ್ನೇಹಿತರಿಗೂ ತಿಳಿಸಿ. ಮತ್ತು ಏನಂದರೆ ನಿಮ್ಮ ಎರಡು ನಿಮ್ಮ ನಿಮ್ಮ ಮಕ್ಕಳನ್ನು ಈ ಎರಡು ಪೋಲಿಯೋ ಹನಿಗಳು ನಿಮ್ಮ ಮಕ್ಕಳ ಜೀವನವನ್ನು ರಕ್ಷಿಸುತ್ತೆ. ನೆನಪಿರಲಿ ಸ್ನೇಹಿತರೆ, ಒಂದು ಪೋಲಿಯೋ ವೈರಸ್ ನಿಮ್ಮ ಮಕ್ಕಳ ಜೀವನವನ್ನು ಹಾಳು ಮಾಡುವಂಥದ್ದು ಹಾಳು ಮಾಡುವಂತಹ ಸಾಧ್ಯತೆ ಇರುತ್ತದೆ. ದಯವಿಟ್ಟು ಪ್ರತಿ ಬಾರಿಯೂ ಹಾಕ್ಸಿದ್ರೂ ಕೂಡ ಈ ಸಾರಿನೂ ಕೂಡ ನಿರ್ಲಕ್ಷಿಸದೆ ನಿಮ್ಮ ಮಕ್ಕಳನ್ನು ಕರೆದುಕೊಂಡು ಹೋಗಿ ಐದು ವರ್ಷದೊಳಗಿನ ಎಲ್ಲ ಮಕ್ಕಳಿಗೂ ಪೋಲಿಯೋನ ಹಾಕಿಸಿ ಅಂತ ಈ ವಿಡಿಯೋದಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಇಷ್ಟೇ ನನ್ನ ವಿನಂತಿ. ಸೊ ನಾವು ಮುಂದಿನ ವ್ಲಾಗ್ನಲ್ಲಿ ಭೇಟಿಯಾಗೋಣ ಫ್ರೆಂಡ್ಸ್. ಅಲ್ಲಿವರೆಗೂ ನಮಸ್ಕಾರ.